ಅನುಮಾನ ಎಷ್ಟೇ ಇರಲಿ, ಸಾಧನೆ ಮಾಡೋ ಗುರಿ ನಿನ್ನಲ್ಲಿರಲಿ. ತುಳಿಯೋರು ಎಷ್ಟೇ ಜನ ಇರಲಿ, ಬೆಳೆಯೋ ಮನಸ್ಸು ನಿನ್ನಲ್ಲಿರಲಿ. ಒಂದು ಕಲ್ಲು ಶಿಲೆಯಾದರೆ ಕೈ ಮುಗಿದು ನಮಸ್ಕಾರ ಮಾಡ್ತಾರೆ. ಅದೇ ಮೆಟ್ಟಿಲು ಆದರೆ ತುಳಿದು ಚಪ್ಪಲಿಯನ್ನು ಬಿಡ್ತಾರೆ. ನಿನ್ನ ಜೀವನ ಕೂಡ ಹೀಗೆ. ನೀನು ಸಾಧಿಸಿ ತೋರಿಸಿದರೆ ನಮ್ಮವರು ನಮ್ಮವರು ಅಂತ ಹೇಳ್ತಾರೆ. ಸೋತ್ರೆ ನಮ್ಮವರೇ ಚುಚ್ಚು ಮಾತುಗಳಿಂದ ನಮ್ಮನ್ನು ಅವಮಾನ ಮಾಡ್ತಾರೆ. ಕೆಲವು ಜನ ಮನಃಶಾಂತಿಯಿಂದ ಬದುಕ್ತಾರೆ, ಇನ್ನು ಕೆಲವು ಜನ ಇನ್ನೊಬ್ಬರ ಮನಸ್ಸನ್ನು ಹೊಡೆಯುತ್ತಾ ಬದುಕ್ತಾರೆ. ಇದೇ ಪ್ರಪಂಚ. ಇವರೆಲ್ಲರನ್ನ ನೀನು ಗೆಲ್ಲಬೇಕು. ಇಂತಹ ಜನರನ್ನ ನೀನು ಸೋಲಿಸಬೇಕು. ನಿಭಾಯಿಸಲು ಯೋಗ್ಯತೆ ಇಲ್ಲದ ಮನುಷ್ಯನಿಗೆ ಅಧಿಕಾರವಾಗಲಿ ಜವಾಬ್ದಾರಿಯಾಗಲಿ ಕೊಡಬಾರ್ದು. ಒಂದು ವೇಳೆ ಕೊಟ್ಟರೆ ಲಾಭ ಇಲ್ಲ. ಯಾಕಂದರೆ ಬಂಗಾರವೇ ದೊಡ್ಡದು ಅಂತ ತಿಳಿದಿರುವ ಮೂರ್ಖರಿಗೆ ವಜ್ರದ ಬೆಲೆ ಗೊತ್ತಿರುವುದಿಲ್ಲ, ಗೊತ್ತಾಗೋದೂ ಇಲ್ಲ. ಸುರಿದು ಹೋದ ಮಳೆ, ಸರಿದು ಹೋದ ಸಮಯ ಮತ್ತೆಂದೂ ಸಿಗಲ್ಲ. ಹಾಗಂತ ನೀನು ಅದರೊಳಗೆ ಕಳೆದು ಹೋಗಬೇಡ. ಕೈಯೊಳಗಿರದ, ಕೈಗೆ ಸಿಗದ ನಾಳೆಗಳ ಬಗ್ಗೆ ಚಿಂತೆ ಮಾಡಬೇಡ. ಕಣ್ಣೆದುರು ಇರುವ ಈ ಕ್ಷಣಗಳಲ್ಲಿಯೇ ಬದುಕುವ ಸೊಗಸು ನಿನ್ನದಾಗಲಿ. ಎಲ್ಲ ಗೊತ್ತಿದ್ದು ಗೊತ್ತಿಲ್ಲದಂತೆ ಇದ್ದು ಬಿಡು. ಅರ್ಥ ಮಾಡಿಕೊಂಡವರು ಜೊತೆಯಲ್ಲೇ ಇರ್ತಾರೆ, ಅವಮಾನ ಪಡೋರು ದೂರ ಸರಿದು ಹೋಗ್ಬಿಡ್ತಾರೆ. ಅತಿಯಾಗಿ ಚಿಂತಿಸಿ ಹಾಳಾಗಬೇಡ. ಇನ್ನೊಬ್ಬರ ಬಾಳಿನ ಪುಸ್ತಕದಲ್ಲಿ ನೀನೊಂದು ಅಧ್ಯಾಯ ಅಷ್ಟೆ. ಅರ್ಥ ಆದರೂ ಆಗದೇ ಇದ್ದರೂ, ಇಷ್ಟ ಆದರೂ ಆಗದೇ ಇದ್ದರೂ ಪುಟವನ್ನು ತಿರುಗಿಸಿಯೇ ತಿರುಗಿಸುತ್ತಾರೆ. ಮುಗಿದು ಹೋದ ವಿಷಯದ ಬಗ್ಗೆ ಚಿಂತಿಸಬೇಡ. ಕೆಳಗೆ ಬಿದ್ದ ಹೂ ಮತ್ತೆ ಮರ ಸೇರೋದಿಲ್ಲ. ಅದೇ ಥರ ನೀನೂ ಕೂಡ ಯಾರ ಬಗ್ಗೆನೂ ಚಿಂತಿಸಬೇಡ. ಆಸೆಗಳಿಗಾಗಿ ಬದುಕಬೇಡ, ಆದರ್ಶಕ್ಕಾಗಿ ಬದುಕು. ಯಾಕಂದರೆ ದೀರ್ಘವಾದ ಜೀವನ ಮುಖ್ಯವಲ್ಲ, ದಿವ್ಯವಾದ ಜೀವನ ಮುಖ್ಯ ಆಗ್ತದೆ. ಬದಲಾಗು. ಈ ಪ್ರಪಂಚದಲ್ಲಿ ನಿನ್ನಿಂದ ಬದಲಾವಣೆ ಆಗಬೇಕು. ನಿನಗೆ ಅವಮಾನ ಮಾಡಿದವರ ಜೊತೆ ಜಗಳ ಮಾಡೋ ಬದಲು ಅವರ ಕಣ್ಣೆದುರು ಬೆಳೆದು ತೋರಿಸೋದೇ ನೀನು ಅವರಿಗೆ ನೀಡೋ ಉತ್ತರ ಆಗಬೇಕು. ನೀನು ಇನ್ನೊಬ್ಬರ ಜೀವನದ ಬಗ್ಗೆ ಸುಮ್ಮನೆ ಇಲ್ಲ ಸಲ್ಲದ ಕತೆಗಳನ್ನು ಕಟ್ಟಬೇಡ. ಯಾಕಂದರೆ ನಿನ್ನ ಜೀವನದ ಬಗ್ಗೆ ಬೇರೆಯವರು ಕಾದಂಬರಿಯನ್ನೇ ಬರಿತಿರಬಹುದು. ಅರ್ಥವಿಲ್ಲದ ಮಾತಿಗೆ ಎಷ್ಟು ಸಮಯ ನೀಡಿದರೂ ವ್ಯರ್ಥ. ಹಾಗೆಯೇ ನಿನ್ನ ಜೀವನದಲ್ಲಿ ಅರ್ಥ ಮಾಡಿಕೊಳ್ಳದೇ ಇರುವವರ ಜೊತೆ ಎಷ್ಟೇ ಸಮಯ ಕಳೆದರೂ ನಿನ್ನ ಬದುಕೇ ವ್ಯರ್ಥ.
ನಿನ್ನ ಮುಂದೆ ಮಾತನಾಡೋ ಧೈರ್ಯ ಇಲ್ಲದಿರುವ ನಾಯಿ ನರಿಗಳಂತಹ ಜನರು ಅವರ ಯೋಗ್ಯತೆಗೆ ತಕ್ಕ ಹಾಗೆ ನಿನ್ನ ಬೆನ್ನ ಹಿಂದೆ ಮಾತನಾಡ್ತಾರೆ. ಅಂಥವರಿಗೂ ಮಾತನಾಡೋದಕ್ಕೆ ಒಂದು ಒಳ್ಳೆ ವಿಷಯವನ್ನು ಕೊಡು. ಕೊನೆಗೆ ಒಂದು ಮಾತು ಹೇಳ್ತೀನಿ, ಕಷ್ಟ ಕಲಿಸ್ತದೆ, ಸುಖ ಮೆರೆಸ್ತದೆ ಮತ್ತು ಆತ್ಮವಿಶ್ವಾಸ ನಿನ್ನನ್ನು ಬಾಣೆತ್ತರಕ್ಕೆ ಬೆಳೆಸುತ್ತದೆ.